ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ರಾಜ್ಯದೊಳಗಿರ್ತಕ್ಕಂಥ ಎಂಬತ್ತೈದು ಲಕ್ಷಕ್ಕಿಂತ ಗಾಣಿಗರ ಕನಸಾಗಿತ್ತದು. ಆದರೆ ಇವತ್ತು ಅದು ಆಗಲಿಲ್ಲ ಅಂತಕ್ಕಂಥದ್ದು. ಯಾಕಪ್ಪ ಅಂತಂದರೆ ಹಿಂದಿನ ಭಾರತೀಯ ಜನತಾ ಪಾರ್ಟಿಯ ಬೊಮ್ಮಾಯಿಯವರ ನೇತೃತ್ವದ ಕಾಂಗ್ರೆಸ್ ಬಿ ಜೆ ಪಿ ಸರ್ಕಾರ ಅಭಿವೃದ್ಧಿ ನಿಗಮ ಗಾಣಿಗ ಸಮಾಜಕ್ಕೆ ಸುಮಾರು ಐವತ್ತು ವರ್ಷಗಳ ಹಿಂದೆಯೇ ಇದು ಶೋಷಣೆಗೊಳಗಾಗಿರ್ತಕ್ಕಂಥ ಸಮಾಜ ಮತ್ತು ದುರ್ಬಲವಾಗಿರ್ತಕ್ಕಂಥ ಸಮಾಜ, ಕಟ್ಟ ಕಡೆಯ ಗಾಣಿಗರು ಕೂಡ ಸುಧಾರಿಸಬೇಕು ಅಂತೇಳಿ ದೃಷ್ಟಿಯನ್ನಿಟ್ಟುಕೊಂಡು ಹಿಂದಿನ ಸರ್ಕಾರಗಳು ಟು ಎ ಮೀಸಲಾತಿಯನ್ನು ಗಾಣಿಗರಿಗೆ ಕೊಟ್ಟಿರ್ತಕ್ಕಂಥದ್ದು. ಆದರೆ ಇವತ್ತು ಆ ಟು ಎ ಮೀಸಲಾತಿ ಜೊತೆಗೆ ಇನ್ನೂ ಕೂಡ ಈ ಸಮಾಜ ಹಿಂದಿದೆ ಅಂತಕ್ಕಂಥದ್ದು ಮನಗಂಡು ಬೊಮ್ಮಾಯಿಯವರು ಅಭಿವೃದ್ಧಿ ನಿಗಮವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಆದರೆ ಇಪ್ಪತ್ತ್ಮೂರರ ಚುನಾವಣೆ ಒಳಗೆ ಅವರು ಸೋಲ್ಬೇಕಾಯ್ತು. ಸೋತ ತಕ್ಷಣ ಬಂದಿರತಕ್ಕಂಥ ಸಿದ್ದರಾಮಯ್ಯನ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತಿಗೂ ಕೂಡ ಹತ್ತು ರೂಪಾಯಿ ಅನುದಾನವನ್ನು ಗಾಣಿಗ ಸಮಾಜದ ಅಭಿವೃದ್ಧಿ ನಿಗಮಕ್ಕೆ ಇಟ್ಟಿಲ್ಲ ಅಂತಕ್ಕಂಥ ನೋವು ನಮ್ಮಲ್ಲಿದೆ ಅಂತಕ್ಕಂಥದ್ದು. ಅದಕ್ಕೆ ಅದನ್ನು ಖಂಡಿಸಿ ನಾವು ದಿನಾಂಕ ಹನ್ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬುಧವಾರ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಸುವರ್ಣಸೌಧವನ್ನು ಮುತ್ತಿಗೆಯನ್ನು ಹಾಕಿ ಅಲ್ಲಿ ದೊಡ್ಡ ಪ್ರಮಾಣವಾಗಿರ್ತಕ್ಕಂಥ ಪ್ರತಿಭಟನೆಯನ್ನು ಕೂಡ ನಾವು ಹಮ್ಮಿಕೊಂಡಿರ್ತಕ್ಕಂಥದ್ದು. ಅಂದರೆ ಇವತ್ತು ಇವತ್ತು ಎಣ್ಣೆಯನ್ನು ತೆಗೆದು ಜಗತ್ತಿಗೆ ಬೆಳಕನ್ನು ಕೊಟ್ಟಿರ್ತಕ್ಕಂಥ ಗಾಣಿಗರು ಇವತ್ತಿಗೂ ತಮ್ಮ ಬಡತನ ರೇಖೆಗಿಂತ ಕೆಳವರ್ಗದೊಳಗೆ ಕೂಲಿ ಕಾರ್ಮಿಕರಾಗಿ ಮತ್ತು ಉದ್ಯೋಗ ಇರಲಾರ್ದ ಜೀವನವನ್ನು ಸಾಗಿಸ್ತಕ್ಕಂಥ ಕಾಲದೊಳಗೆ ಇವತ್ತು ಸಿದ್ದರಾಮಯ್ಯನವರು ಹಿಂದುಳಿದ ನಾಯಕರು, ಹಿಂದುಳಿದ ವರ್ಗದ ನಾಯಕರು, ಹಿಂದುಳಿದ ವರ್ಗದ ನಾಯಕರು ಅಂತೇಳಿ ಪದೇ ಪದೇ ಮೇಜ್ ಬ ಕುಟ್ಟಿ ಭಾಷಣ ಮಾಡ್ತಿರ್ತಾರೆ. ಆದರೆ ಇದೇ ಹಿಂದುಳಿದ ವರ್ಗದ ಟು ಎ ಒಳಗೆ ಹುಟ್ಟಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ವಿನಂತಿ ಏನಪ್ಪ ಅಂತಂದರೆ, ನೀವು ಗಾಣಿಗ ಸಮಾಜಕ್ಕೆ ಸುಮಾರು ಒಂದು ಐದುನೂರು ಕೋಟಿ ರೂಪಾಯಿ ಅನುದಾನವನ್ನು ಇಟ್ಟು ಈ ಗಾಣಿಗ ಸಮಾಜದ ಅಭಿವೃದ್ಧಿ ನಿಗಮಕ್ಕಿಟ್ಟು ಗಾಣಿಗ ಸಮಾಜವನ್ನು ಮೇಲೆತ್ತಲಿಕ್ಕೆ ನಿಮ್ಮ ಕೊಡುಗೆ ಕೊಡ್ರಿ ಅಂತಕ್ಕಂಥದ್ದು. ಮತ್ತು ನೀವೇನಾದರೂ ಎರಡು ಮೂರು ದಿನದೊಳಗೆ ಕೊಡಲಿಲ್ಲ ಅಂದ್ರೆ ಸುಮಾರು ರಾಜ್ಯದೊಳಗೆ ಇರ್ತಕ್ಕಂಥ ಎಂಬತ್ತೈದು ಲಕ್ಷಕ್ಕಿಂತ ಹೆಚ್ಚು ಗಾಣಿಗರು ನಾವು ಸುವರ್ಣಸೌಧವನ್ನು ಮುತ್ತಿಗೆಯನ್ನು ಹಾಕಿ ನಿಮಗೆ ಯಾವುದೇ ಕಾರ್ಯಕಲಾಪಗಳಾಗ್ಲಾರ್ದಂಗೆ ನಾವು ತಡೆ ಹಿಡಿಬೇಕಾಕೈತಿ. ಅದಕ್ಕೆ ನೀವು ಏನಾದರೂ ಅನಾಹುತಗಳು ಬೆಳಗಾವಿ ಒಳಗೆ ಹದಿನೆಂಟನೇ ತಾರೀಕು ಆದವು ಅಂದ್ರೆ ಅದಕ್ಕೆ ಕಾರಣರು ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತಾ, ಮತ್ತು ಬೆಳಗಾವಿ ಚಲೋ ಗಾಣಿಗರ ನಡೆ ಸುವರ್ಣ ಕೈಡೆ ಕಡೆ ಅಂತಕ್ಕಂಥದ್ದು ಒಂದು ದೊಡ್ಡ ಕಾರ್ಯಕ್ರಮವನ್ನು ಅವತ್ತು ನಾವು ದೊಡ್ಡ ಪ್ರತಿಭಟನೆಯನ್ನು, ದೊಡ್ಡ ಪ್ರಮಾಣದ ಸುವರ್ಣಸೌಧ ಮುತ್ತಿಗೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿರ್ತಕ್ಕಂಥದ್ದು. ಅದಕ್ಕೆ ತಾ ಇನ್ನೂ ಹೆಚ್ಚಿನ ಸಂಖ್ಯೆ ಪ್ರತಿ ಜಿಲ್ಲೆ, ರಾಜ್ಯದ ಪ್ರತಿ ಮೂಲೆಗಳಿಂದಲೂ ಗಾಣಿಗ ಸಮಾಜದವರು ಎಲ್ಲರೂ ಕೂಡ ಅವತ್ತು ಆಗಮಿಸ್ತಾ ಇದ್ದಾರೆ. ಮತ್ತು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಸಮಾಜದ ಹಿರಿಯರಾಗಿರ್ತಕ್ಕಂಥ ಎಚ್ ಆರ್ ಉಟಿಗೆಯವರು ಕೂಡ ಒಂದೆರಡು ಮಾತುಗಳನ್ನು.
ಗಾಣಿಗ ಸಮಾಜವನ್ನು ಹಿಂದಿನ ಮುಖ್ಯಮಂತ್ರಿಗಳಾದ ದಿವಂಗತ ದೇವರಾಜ ಅರಸು ಅವರ ಮಂತ್ರಿಮಂಡಲದಲ್ಲಿದ್ದಂಥ ಎಲ್ ಜಿ ಹಾವನೂರವರು ಮೊಟ್ಟ ಮೊದಲನೇ ಹಿಂದುಳಿದ ಆಯೋಗದ ಅಧ್ಯಕ್ಷರು. ಅವರು ಗಾಣಿಗ ಸಮಾಜವನ್ನು ಹಿಂದುಳಿದ ಸಮಾಜ, ಇದು ಅತ್ಯಂತ ಅತ್ಯಂತ ಹಿಂದುಳಿದ ಸಮಾಜ, ಇದನ್ನು ಟೂ ಎದಲ್ಲಿ ಸೇರಿಸಬೇಕು. ಆಗಿನ ಕಾಲದಲ್ಲಿ ಟೂ ಎ ಅಂತ ಇರಲಿಲ್ಲ, B C M backward community ಅಂತಿತ್ತು. ಬ್ಯಾಕ್ವರ್ಡ್ ಕಮ್ಯುನಿಟಿ ಒಳಗೆ ಅನೇಕ ಜಾತಿಗಳನ್ನು ಸೇರಿಸಿದ್ರು, ಅದರೊಳಗೆ ಗಾಣಿಗ ಸಮಾಜವನ್ನು ಸೇರಿಸಿದ್ರು. ಮೊಟ್ಟಲೆ ಮೊದಲೇ ಸಲುವಾಗಿ ಮೊದಲನೇ ಆಯೋಗದಲ್ಲಿಯೇ ಗಾಣಿಗ ಸಮಾಜ ಹಿಂದುಳಿದ ಸಮಾಜ ಅಂತ ಗುರುತಿಸಲಾಗಿದೆ. ತದನಂತರ ಬಂದ ಅನೇಕ ಹಿಂದುಳಿದ ಆಯೋಗಗಳು ಕೂಡ ಗಾಣಿಗ ಸಮಾಜವು ನಿಜವಾಗಲೂ ಹಿಂದುಳಿದ ಆಯೋಗ, ಹಿಂದುಳಿದ ಸಮಾಜ ಅಂತ ತಿಳ್ಕೊಂಡು ಅದನ್ನು ಮುಂದುವರ್ಸ್ಕೊಂಡು ಬಂದಿದ್ದಾವೆ. ಎರಡು ಸಾವಿರ ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಬೊಮ್ಮಾಯಿಯವರು ಗಾಣಿಗ ಸಮಾಜವನ್ನು ಗಾಣಿಗ ಸಮಾಜಕ್ಕಾಗಿ, ಗಾಣಿಗ ಸಮಾಜದ ಅಭಿವೃದ್ಧಿಗಾಗಿ ಗಾಣಿಗ ಸಮಾಜದ ಅಭಿವೃದ್ಧಿ ನಿಗಮವನ್ನು ಘೋಷಣೆ ಮಾಡಿದರು. ತದನಂತರ ಅವರು ಬಂದಂಥ ಚುನಾವಣೆಯಲ್ಲಿ ಭಾರತೀಯ ಜನ ಜನತಾ ಪಕ್ಷ ಸೋತಾಗ ಸೋತು ಈಗ ಬಂದಂಥ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ನಿಜವಾದ ಹಿಂದುಳಿದ ವರ್ಗದ ಬಗ್ಗೆ ಕಳಕಳಿ ಇದ್ದರೆ ಗಾಣಿಗ ಸಮಾಜದ ಅಭಿವೃದ್ಧಿ ನಿಗಮಕ್ಕೆ ಸುಮಾರು ಐದುನೂರು ಕೋಟಿ ರೂಪಾಯಿಗಳನ್ನು ಕೊಡಬೇಕು. ಯಾಕಂದ್ರೆ ಗಾಣಿಗ ಸಮಾಜ ಈ ರಾಜ್ಯದಲ್ಲಿ ಸುಮಾರು ಎಂಬತ್ತರಿಂದ ಎಂಬತ್ತೈದು ಲಕ್ಷ ಜನ ಇದ್ದಾರೆ. ಅವರಿಗೆ ಅನುಕೂಲ ಆಗಬೇಕು. ಅದರಲ್ಲಿ ಸಾಕಷ್ಟು ಜನ ಕಡು ಬಡವರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ಗಾಣ ಹೊಡೆದು ಎಣ್ಣೆ ತೆಗೆಯೋರಿದ್ದಾರೆ. ಅದಕ್ಕೆ ಅದರ ಸಲುವಾಗಿ ನಮ್ಮ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಮ್ಮ ಸಮಾಜದ ಅನೇಕ ಜನರು ಹದಿನೆಂಟನೇ ತಾರೀಕಿನಂದು ಬೆಳಗಾವಿ ವಿಧಾನಸೌಧದಲ್ಲಿ ಸುವರ್ಣಸೌಧಕ್ಕೆ ಹೋಗಿ ಬೇಡಿಕೆಯನ್ನು ಮಂಡಿಸಲಿದ್ದಾರೆ. ಅದಕ್ಕೆ ಗಾಣಿಗ ಸಮಾಜದ ಎಲ್ಲ ಜನ, ಎಲ್ಲ ಗುರು ಹಿರಿಯರು ಎಲ್ಲರೂ ಬೆಂಬಲಿಸಿ ಅವತ್ತಿನ ದಿವಸ ಬೆಳಗಾವಿಗೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಸಿದ್ದರಾಮಯ್ಯರವರ ಮುಖಾಂತರ ನಮ್ಗೆ ಈಗ ಕೊಡಬೇಕಾದ ಎಲ್ಲ ಅನುದಾನವನ್ನು ಬಿಡುಗಡೆ ಮಾಡಿಸಿಕೊಳ್ಳುವ ಸಲುವಾಗಿ ನಾವೆಲ್ಲರೂ ಪ್ರಯತ್ನಿಸಬೇಕಂತ ಹೇಳಿ ಎಲ್ಲ ಸಮಾಜ ಬಾಂಧವ್ರನ್ನ ಕೇಳ್ಕೊತಾ ಇದ್ದೀನಿ. ಈ ಮಾಧ್ಯಮಗಳ ಮುಖಾಂತರ ನಾನು ಹೇಳುವುದೇನೆಂದರೆ, ಗಾಣಿಗ ಸಮಾಜ ಅತ್ಯಂತ ಹಿಂದುಳಿದ ಸಮಾಜ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದ ಸಮಾಜ. ಎಲ್ಲೋ ಒಬ್ಬಿಬ್ಬರು ಸಮಾಜದವರು ಎಲ್ಲೋ M L A, M P ಇದ್ದರೂ ಸಹಿತ ಬರಳ ಎಣಿಕೆಯಷ್ಟು ಅದಾರ. ಆ ಬರಳ ಎಣಿಕೆಯಷ್ಟು ಸಮ ಇದ್ದ ಇದ್ದಂಥ ಜನರಿಂದ ಕೂಡ ನಮಗೆ ಸಾಕಷ್ಟು ಸಹಕಾರ ಸಿಗಬೇಕು. ಅವರು ಈ ನಿಟ್ಟಿನಲ್ಲಿ ಈ ನಿಟ್ಟಿನಲ್ಲಿ ನಮಗೆ ಸಹಕಾರ ಮಾಡ್ಬೇಕಂತ ಕೇಳಿಕೊಂಡು.